ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮೀ ವೈಶ್ ಹೋಗ್ತಿರೋದೆಲ್ಲಿಗೆ, ಕೀರ್ತಿ ಹೋಗ್ತಿರೋದೆಲ್ಲಿಗೆ, ಕಾವೇರಿ ಅವ್ರ ಕತೆ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲೇ ಲಕ್ಷ್ಮಿ ಮತ್ತು ವೈಷ್ಣವ್ ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಕೇಕ್ ಕಟ್ ಮಾಡೋದ್ರ ಮುಖಾಂತರ. ಹೌದು, ಅಮ್ಮ ಎಲ್ಲಿ ಅಂತ ಕೇಳ್ತಿದ್ದಾಗ ಈ ಕಡೆ ಕಾವೇರಿಯವರು ಆಲ್ರೆಡಿ ಮನೆಗೆ ಬಂದಿದ್ದಾರೆ. ಅಲ್ಲಿ ಆಂಟಿ ನಿಮ್ ನಿಮ್ಮ ಜೊತೆ ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನೀವು ಹೋಗಿ ಅಂದಿದ್ದು ಕೀರ್ತಿ ಮಾತುಗಳು ಮುಖದ ಮೇಲೆ ಬಾಗಿಲು ಹಾಕಿದ್ದು ಎಲ್ಲವನ್ನ ನೆನಪು ಮಾಡಿಕೊಂಡು ತುಂಬಾ ಸ್ಟ್ರೆಸ್ ಮಾಡ್ಕೋತಿದ್ದಾರೆ. ಏನದು ಏನು ಆಗ್ತದೆ ಅಂತ ಅಂದ್ಕೊಂಡಿದ್ದೆ. ಕೀರ್ತಿಗೆ ಕಾಲ್ ಮಾಡ್ತಾರೆ. ಕೀರ್ತಿ, ಯಾಕಮ್ಮ ಯಾಕೆ ಆ ರೀತಿ ರಿಯಾಕ್ಟ್ ಮಾಡಿದೆ, ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ, ಯಾಕಂಟಿ ನಿಮ್ಮ ಜೊತೆ ಎಲ್ಲ ಹೇಳಬೇಕು ಅಂತಿಲ್ಲ ಅಲ್ವಾ, ನಾನು ಹೇಳಿದೆ ಅಲ್ವಾ ನನಗೆ ಒನ್ ವೀಕ್ ಬ್ರೇಕ್ ಬೇಕು ಅಂತ, ಸುಮ್ಮನೆ ವಿನಾಕಾರಣ ನನಗೆ ಸ್ಟ್ರೆಸ್ ಕೊಡಬೇಡಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ ಹೇಳಿದಾಗ, ಹೌದಮ್ಮ ಯಾಕೆ ಈ ರೀತಿ ಆಡ್ತಿದ್ಯಾ, ಸ್ವಲ್ಪ ನನ್ನ ಹತ್ರನಾದರೂ ಹೇಳು ಅಂದಾಗ, ನೋಡಿ ನನ್ನ ಅಮ್ಮಂಗೆ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಅವಳಿಗೆ ಸ್ಟ್ರೆಸ್ ಕೊಡೋದಕ್ಕೆ ನನಗಿಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಅವಳು ಕರ್ಕೊಂಡು ಹೊರಗಡೆ ಹೋಗ್ತಿದ್ದೀನಿ, ಅಲ್ಲಿವರೆಗೂ ಯಾವುದೇ ತಲೆನೋವು ನನಗಂತ್ರ ತೊಗೊಂಡು ಬರಬೇಡಿ ಅಂತ ಹೇಳಿದಾಗ, ಹೌದಮ್ಮ ಎಲ್ಲದಕ್ಕಿಂತ ಅಮ್ಮನೇ ಮುಖ್ಯ ಅಂದಾಗ ನಾನು ಹೋಗ್ತಿದ್ದೀನಿ ಅಂದ ಮಾತ್ರಕ್ಕೆ ವೈಶ್ ಲೈಫಿಂದ ಹೋಗ್ತಿದ್ದೀನಿ ಅಂತಲ್ಲ, ವೈಶ್ ಯಾವತ್ತಿದ್ರೂ ನನ್ನವನೇನೆ, ಅವನ ಲೈಫಿಂದ ನಾನು ಹೋಗ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿ ಮತ್ತು ವೈಷ್ಣವ್ ಬರ್ತಾರೆ. ಬರ್ತಿದ್ದಾಗೆ ಫೋನ್ನ ಹಾಗೆ ಇಟ್ಕೊಂಡ್ಬಿಡ್ತಾರೆ ಕಾವೇರಿಯವರು. ಏನಮ್ಮ ನೀನು ಬರಲೇ ಇಲ್ಲ ಅಂದಾಗ ಕಾಲಲ್ಲಿದ್ದೆ ಮಗನೇ, ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ದೇವರು ನಮ್ಮ ಹತ್ರ ಬರೋದಲ್ಲ, ನಾವೇ ದೇವ್ರ ಹತ್ರ ಬರಬೇಕು ಅಂತ ನಾವೇ ಬಂದಿದ್ದೀವಿ, ಆಶೀರ್ವಾದ ಮಾಡಿ ಅಮ್ಮ ಅಂತದಾಗ ಈ ಕಡೆ ಕಾವೇರಿಯವರು ನೂರು ವರ್ಷ ಸುಖವಾಗಿ ಬಾಳಿ ಅಂತ ಆಶೀರ್ವಾದ ಮಾಡ್ತಾರೆ. ಯಾರವಳು ನಾನು ವೈಶ್ ಜೊತೆ ನೂರು ವರ್ಷ ಬಾಳೋದಕ್ಕೆ? ನಾನು ವೈಶ್ ಜೊತೆ ಇರಬೇಕಾಗಿರೋದು ನಾನು. ಇಲ್ಲ, ಮೊದಲು ಅಮ್ಮನ ಮೊದಲು ಮಾಮೂಲಿ ಥರ ಮಾಡಬೇಕು, ಅವಳಿಗೆ ಈಗ ಸ್ಟ್ರೆಸ್ ಆಗಬಾರ್ದು, ಅವಳು ನಾರ್ಮಲ್ ಆಗ್ತಿದ್ದಾಗ ನನ್ನ ವೈಷ್ಣವ ನಾನು ಪಡ್ಕೋಬೇಕು ಅಂತ ಕೀರ್ತಿ ಅನ್ಕೋತಾಳೆ. ನಂತರ ಈ ಕಡೆ ಲಕ್ಷ್ಮೀ ವೈಶ್ ಹೋದ ನಂತರ ಈ ಕಡೆ ಕಾವೇರಿ ಅವ್ರಿಗೆ ಟೆನ್ಷನ್ ಜಾಸ್ತಿ ಆಗಿದೆ. ಏನಪ್ಪ ಇದು, ಕೀರ್ತಿನೇ ಈ ರೀತಿ ಮಾತಾಡ್ತಿದ್ದಾಳೆ ಅಂದರೆ ನಾನು ಏನು ಮಾಡಲಿ, ಅವಳೇ ನನಗಿರೋ ಅಸ್ತ್ರ, ಅವಳನ್ನ ಯೂಸ್ ಮಾಡ್ಕೊಂಡು ಈ ಮನೆಯಲ್ಲಿ ನಾನು ಬಾಣ ಬಿಡಬೇಕು, ಅವಳು ಇಲ್ಲ ಅಂದರೆ ಖಂಡಿತ ವೈಶ್ ಮತ್ತು ಲಕ್ಷ್ಮಿನ ದೂರ ಮಾಡೋಕ್ಕಾಗಲ್ಲ, ಆಮೇಲೆ ನನ್ನ ಮಗನ ನಾನು ಕಳ್ಕೊಂಡ್ಬಿಡ್ತೇನೆ, ಇಲ್ಲ ಕೀರ್ತಿನ ಹೇಗಾದರೂ ಮಾಡಿ ನನ್ನ ಹತ್ರ ಸೆಳ್ಕೊಳ್ಳೇಬೇಕು, ಆ ಅಸ್ತ್ರ ನನ್ನ ಕೈಲಿ ಇರೋ ಹಾಗೆ ನಾನು ಮಾಡ್ಕೊಳ್ಳೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಕೀರ್ತಿ ಅಂತೂ ತನ್ನ ಅಮ್ಮನ ಕರ್ಕೊಂಡು ಹೊರಗಡೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ವೈಶ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ರೂಮಲ್ಲಿದ್ದಾರೆ. ಈ ಕಡೆ ನೀವಾದರೂ ನೆನೆಸ್ಬಾರ್ದಾ, ನಾನು ಕೂಡ ನೆನಪೇ ಮಾಡ್ಕೊಳ್ಳಿಲ್ಲ, ಮನೆಯವರೆಲ್ಲ ಹೇಗೆ ರೇಗಿಸ್ತಿದ್ದಾರೆ ಗೊತ್ತಾ, ಇವತ್ತಿನ ಕಾಲದ ಹುಡುಗಿರಿ ಹೇಗಿರ್ತಾರೆ, ಸೌಟ್ ಇಟ್ಕೊಂಡು ಗಂಡನ ಮುಂದೆ ನಿಂತಿರ್ತಾರೆ, ಮರ್ತು ಬಿಟ್ರೆ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಆದರೆ ನಾನೇ ಮರ್ತ್ಬಿಟ್ಟೆ. ಅಕ್ಕಂಗೆ ಯಾವಾಗಲೂ ಕೂಡ ಸಣ್ಣ ಪುಟ್ಟದನ್ನೆಲ್ಲ ನೆನ್ಪಿಟ್ಕೊಂಡು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ತಿದ್ದ. ಇವಾಗೇನಾದರೂ ಅಕ್ಕಂಗೆ ಕೊಡ್ತಾದ್ರೆ ನಮ್ಗೆ ನಿಜ ಬಾರಿಸ್ತಾಳೆ, ನಾನೇ ಹೇಳ್ತೋ ನಾನೇ ಮರ್ತ್ಬಿಟ್ಟೆ ಅಂದಾಗ ಹೌದು, ಅದಕ್ಕೆ ಯಾವತ್ತೂ ಕೂಡ ಬಿಟ್ಟು ಉಪದೇಶ ಕೊಡಬಾರ್ದು ಅಂತಾರೆ. ನಾನೇನು ಮಾಡಲಿ, ಮರೆಗುಳಿ ಗಂಡ ನಂಗೆ ಸಿಗ್ತಾರೆ ಅಂತ ಅನ್ಕೊಂಡಿದ್ನ ಅಂತದಾಗೆ ಏನಿಲ್ಲ, ನನಗೆ ನೆನಪಿದ್ದಿದ್ರೆ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಿದ್ದೆ ಗೊತ್ತಾ.
ಸಿಂಪಲ್ ಡೇನ ಸ್ಪೆಷಲ್ ಡೇ ಮಾಡೋಣ ಅಂತ ಅವಳು ಹೇಳ್ತಿದ್ಲು ಗೊತ್ತಾ ಅಂತದಾಗ ಈ ಕಡೆ ಲಕ್ಷ್ಮಿಗೆ ತುಂಬ ಬೇಜಾರಾಗುತ್ತೆ. ಬಟ್ ಅದನ್ನು ತೋರಿಸ್ಕೊಳ್ಳಲ್ಲ. ವೈಷ್ಣವ್ಗೆ ಅದಕ್ಕಿಂತ ಜಾಸ್ತಿ ಬೇಜಾರಾಗುತ್ತಾ. ಅಯ್ಯೋ, ಆ ಕಾಗೆ ಸುಂದ್ರಿ ಏನೋ ಹೇಳಿದ್ಲು ಅಂದರೆ ಸಿಂಪಲ್ ಡೇ ಸ್ಪೆಷಲ್ ಡೇ ಹೇಗಾಗುತ್ತಾ? ಅದೆಲ್ಲ ಬಿಟ್ಬಿಡಿ. ಇವಾಗ ನೀವು ನನ್ನ ಗಂಡ ನನಗೆ ಯಾವುದಕ್ಕೂ ಕೂಡ ಗಿಫ್ಟ್ ತಂದ್ಕೊಟ್ಟಿಲ್ಲ, ಈ ಡೇನ ಹೇಗೆ ಸ್ಪೆಷಲ್ ಮಾಡ್ತೀರಾ ಹೇಳಿ ಅಂತ ಮಾತಾಡ್ತಿದ್ದಾಳೆ. ಏನಿದು, ಇಷ್ಟು ನೋವಾದರೂ ಕೂಡ ಹೇಗೆ ಅದನ್ನು ಮರೆತು ಮಾತಾಡ್ತಿದ್ದಾರೆ? ಇವ್ರನ್ನ ಖುಷಿಯಿಂದ ಇಟ್ಕೊಳ್ಳೋಕ್ಕಾಗತ್ತಾ ನನ್ನ ಕೈಲಿ ಅಂತ ವೈಷ್ಣವ್ ಯೋಚನೆ ಮಾಡ್ತಾನೆ. ನಂತರ ಈಗ ನೋಡ್ತಾರೆ ನಾನು ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ. ನಿಮ್ಗೆ ಏನೇನು ಬೇಕು ಲಿಸ್ಟ್ ಮಾಡಿ ಅಂದಾಗ ನೀವು ಕೂಡ ಲಿಸ್ಟ್ ಮಾಡಿ ಅಂತ ಲಿಸ್ಟ್ ಕೊಡ್ತಾಳೆ ವೈಷ್ಣವ್ಗೆ. ಜೊತೆಗೆ ನಿಮ್ಗೇನು ಇಷ್ಟ, ಹೇಗಿರಬೇಕು ಅಂತದಾಗೆ ವೈಷ್ಣವ್ ಎಮೋಷ್ನಲ್ ಆಗ್ತಾನೆ. ಒಂದಿನ ಕೂಡ ಯಾರೂ ನನ್ನ ಈ ರೀತಿ ಕೇಳಿಲ್ಲ ಅಂತಾನೆ. ಈಗ ನಾನು ಕೇಳ್ತಿದ್ದೇನಲ್ವಾ ಅಂದಾಗ ಮೂರು ವಿಶ್ ನೀವು ಬರೀರಿ, ಮೂರು ವಿಶ್ ನಾನು ಬರೀತೀನಿ. ಆ ನಂತರ ಇಬ್ಬರು ಕೂಡ ನಮ್ಮ ವಿಶ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ನಿಮ್ಮ ವಿಶು ನನ್ನ ವಿಶು ಇಬ್ಬರು ವಿಶ್ ಕೂಡ ಈಡೇರಬೇಕು, ಯಾಕಂದರೆ ಇದು ಇಬ್ಬರ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ಖುಷಿಯಿಂದ ಇಬ್ಬರು ಕೂಡ ಅವ್ರವ್ರ ವಿಶ್ ಬರೀತಾರೆ. ನಂತರ ನೀವೇ ಫಸ್ಟ್ ಹೇಳಿ ಅಂತ ವೈಷ್ಣವ್ ಹೇಳಿದ್ರೆ, ಇಲ್ಲ ನೀವೇ ಫಸ್ಟ್ ಹೇಳಿ, ಯಾವಾಗಲೂ ಲೇಡೀಸ್ ಫಸ್ಟ್, ಇವಾಗ ನೀವೇ ಫಸ್ಟ್ ಹೇಳಿ ಅಂತ ಹೇಳಿದಾಗ ನನ್ನ ವಿಶು ವಾಕಿಂಗ್ ಹೋಗಬೇಕು ನಿಮ್ಮ ಜೊತೆ ಅಂತ ಹೇಳ್ತಾರೆ. ಅಪ್ಪ ವಾಕಿಂಗ್ ಬರ್ತೀನಿ, ಬಟ್ ಆ ಲೂಸ್ ಬಟ್ಟೆ ಎಲ್ಲ ಹಾಕೊಂಡು ಬರಲ್ಲ, ಮೂರ್ನಾಲ್ಕು ಜನ ಒಳಗಡೆ ಹೋಗ್ಬೋದು, ನನಗೆ ಆ ಬಟ್ಟೆ ಎಲ್ಲ ಆಗಲ್ಲ ಅಪ್ಪ ಅಂತ ಹೇಳ್ತಿದ್ರೆ ಯಾಕೆ ಅಡ್ಗುಲಜ್ಜಿ ಅನ್ಕೋತಾರೆ, ಅದೇ ರೀತಿ ಬರಬೇಕು. ಆಮೇಲೆ ನೋಡಿದವರು ವೈಷ್ಣವ ಸಿಂಗರ್ ವೈಷ್ಣವ ಹೆಂಡತಿ ಏನಪ್ಪ ಈ ರೀತಿ ಅಂತ ಹಾಡ್ಕೊಳ್ಳಲ್ವಾ ಅಂದಾಗ ಅದು ಕೂಡ ನಿಮಗೆ ಮ್ಯಾಚರ್ ಆಗುತ್ತಾ? ಸರಿ ಆಯಿತು ಬಿಡಿ, ಚಿಕ್ಕದನ್ನು ನೋಡ್ಕೊ ಕೊಡಿ ಹಾಕೋತೀನಿ, ನಮ್ಮ ಕಡೆ ಅಲ್ಲ ಮಕ್ಕಳು ದೊಡ್ಡೋರಾಗ್ತಾರೆ ಅಂತ ದೊಡ್ಡ ದೊಡ್ಡ ಬಟ್ಟೆ ಹೋಲಿಸ್ತಿದ್ರು ಅಷ್ಟೇ ಅಂದಾಗ, ಇರು ನಾನು ತಮಾಷೆ ಮಾಡ್ದೆ ರೀ, ನನ್ನ ಹೆಂಡತಿಗೆ ಏನು ಕಂಫರ್ಟ್ ಆಗುತ್ತೋ ಅದೇ ನನಗೆ ಇಷ್ಟ ಆಗುತ್ತೆ, ನಾಲ್ಕು ಜನ ಏನು ಅಂತಾರೆ ಅನ್ನೋದು ನನಗೆ ಮ್ಯಾಚರ್ ಆಗಲ್ಲ ಅಂತ ಹೇಳ್ತಾರೆ. ನಂತರ ನಿಮ್ಮ ವಿಶ್ ಏನು ಅಂತ ಕೇಳಿದಾಗ ಬೇಡ ಬೇಡ ನಿಮ್ಮ ವಿಶ್ ಹೇಳೋದು ಬೇಡ, ಒಂದು ವಿಶ್ ಕಂಪ್ಲೀಟ್ ಮಾಡ್ತಾರೆ, ನಿಮ್ಮ ವಿಶ್ ನೀವು ಹೇಳಿ, ನೆಕ್ಸ್ಟ್ ನನ್ನ ವಿಶ್ ಹೇಳ್ತೀನಿ, ನೆಕ್ಸ್ಟ್ ನಿಮ್ಮ ವಿಶ್ ಹೇಳಿ, ತುಂಬ ಕ್ಯೂರಿಯಸ್ ಆಗಿರುತ್ತೆ, ಸಖತ್ತಾಗಿರುತ್ತೆ ಆಮೇಲೆ ಟ್ರಾವೆಲಿಂಗ್ ಅಂತ ಹೇಳ್ತಾರೆ. ಸರಿ ಹೋಗಿ ರೆಡಿ ಆಗಿ ಅಂತಾರೆ. ನಂತರ ಇಬ್ಬರು ಈ ಕಡೆ ವೈಷ್ಣವ್ ರೆಡಿಯಾಗಿ ಬಂದಾಗ ಎಲ್ಲಿಗೆ ಹೋಗ್ತೀರಾ ಅಂದಾಗ ನಾವಿಬ್ರು ಕೂಡ ಮೂರು ಮೂರು ವಿಶ್ ಬರ್ಕೊಂಡಿದ್ವಿ, ಯಾವ ವಿಶ್ ಏನು ಅಂತ ಗೊತ್ತಿಲ್ಲ. ಫಸ್ಟ್ ವಿಶ್ ಟ್ರಾವೆಲ್ ಮಾಡೋದು, ಅದಾದ ನಂತರ ಅವ್ರು ಹೇಳ್ತಾರೆ, ಅವರಂತೂ ಮಸ್ತಾಗಿ ಬರ್ದಿರ್ತಾರೆ ವಿಶ್ಗಳನ್ನ, ಸಖತ್ತಾಗಿರುತ್ತೆ, ಅದನ್ನು ಮುಗಿಸ್ಕೊಂಡು ಬರ್ತೀವಿ ಅಂದಾಗ ಇದೇ ರೀತಿ ಇರಬೇಕು ಅಂತ ಮಗಳೇ ನಾನು ಆಸೆ ಪಟ್ಟಿದ್ದು, ಗಂಡ ಹೆಂಡ್ತೀರಿ ಹೀಗೆ ಖುಷಿ ಖುಷಿಯಿಂದ ಇರಿ ಅಂತಿದ್ರೆ ಕಾವೇರಿ ಅವ್ರಿಗೆ ಉರ್ದು ಹೋಗ್ತದೆ. ನಂತರ ಲಕ್ಷ್ಮಿ ಬರ್ತಾಳೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ರ. ನಂತರ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಹೊರಟ್ರೆ ಆ ಕಡೆ ಕೀರ್ತಿ ತನ್ನ ಅಮ್ಮನ ಕರ್ಕೊಂಡು ಹೋಗ್ತಿದ್ದಾಳೆ. ಅದಕ್ಕೂ ಮುನ್ನಾನೆ ಕಾವೇರಿ ಅವ್ರನ್ನ ಭೇಟಿ ಮಾಡಿ ಎಚ್ಚರಿಕೆ ಕೊಟ್ಟಿದ್ದಾಳೆ, ಇನ್ನು ಮುಂದೆ ನನಗೆ ತೊಂದರೆ ಕೊಡಬೇಡಿ, ನಂಗೆ ಗೊತ್ತಿದೆ ನನ್ನ ಅಮ್ಮನ ಹೇಗೆ ನೋಡ್ಕೋಬೇಕು ಅಂತ, ನನಗೆ ಒಂದು ವಾರ ಬ್ರೇಕ್ ಬೇಕೇ ಬೇಕು ಅಂತಾರೆ. ಈ ಕಡೆ ಕಾವೇರಿ ಅವ್ರು ಕೂಡ ನೀನು ಹೇಗೆ ಬರಲ್ಲ ಅಂತ ನಾನು ನೋಡ್ತೀನಿ, ನಿನ್ನ ಹೇಗೆ ಕರೆಸ್ಕೋಬೇಕು ಅಂತ ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು ಕೀರ್ತಿ, ಹೇಗೆ ವೈಷ್ಣವ್ನ ನೀನು ಒಂದು ವಾರ ಬಿಟ್ಟಿರೋಕ್ಕಾಗತ್ತಾ? ಖಂಡಿತ ಆಗಲ್ಲ ಅಂತ ಕೂಡ ಗೊತ್ತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ, ಯಾವ ಟ್ವಿಸ್ಟ್ ಸಿಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.